ಮಹಾರಾಷ್ಟ್ರದಲ್ಲಿ ಮಹಾ ವಿಕಾಸ್ ಅಗಡಿ ಅಂಥೇಳಿ ಏನು ಕಾರ್ಯಕ್ರಮ ನಾವು ಹಮ್ಮಿಕೊಂಡಿದ್ವಿ, ಅಲ್ಲಿ ನಡೆದಂಥ ಘಟನೆಗಳು, ಈಗ ನಾವು ಸೋತಿದ್ದೀವಿ, ಏನಾದ್ರು ಸೋತಿದ್ದೀವಿ ಅದಕ್ಕೆ ಹೇಳಿದ್ವಿ ಅಂತ ಹೇಳ್ತಾರೆ. ನಾನು 50 ವರ್ಷಗಳ ಕಾಲ ನಿರಂತರವಾಗಿ ಒಂದೇ ಪಕ್ಷದಲ್ಲಿ congress ಪಕ್ಷದವನ್ನು ನಡೆಸ್ಕೊಂಡು ಬಂದಿದ್ದೀನಿ. 90ನೇ ಇಸ್ವಿಯಿಂದ ಹಣಕಾಸು ವಿಚಾರದಲ್ಲೂ ಸಹ ಮುಂದಿಟ್ಕೊಂಡು ನಡೆಸಿರ್ತಕ್ಕಂಥವನು. ಯಾವ ಸಂದರ್ಭದಲ್ಲೂ ಸಹ ಒಂದು ರಾಜ್ಯದ ಚುನಾವಣೆಗೆ ಕಂಟೈನರಲ್ಲಿ ದುಡ್ಡು ಬಂದಿರಲಿಲ್ಲ. ಕಂಟೈನರಲ್ಲಿ ದುಡ್ಡು ಬರುತ್ತೆ ಅಂದರೆ ಲೆಕ್ಕ ಹಾಕೊಳ್ಳಿ, ಅದು ನಿಮ್ಮ ಕೌಂಟಿಂಗ್ ಮಷೀನಲ್ಲೂ ಕೂಡ ಎಣಿಕೆ ಮಾಡದೆ ಬಂದಿರತಕ್ಕಂಥ ದುಡ್ಡು ತೂಕ ಹಾಕಿ ಹಣವನ್ನು ತೆಗೆದುಕೊಂಡು ಬಂದು ಯಥೇಚ್ಛವಾಗಿ ಹಣದ ಬಲವನ್ನು ತೋರಿಸಿದ್ದಾರೆ. ಆದ್ದರಿಂದ ಹಿನ್ನಡೆ ಆಗಿರ್ತಕ್ಕಂಥದ್ದು ಭಾಳ ಸ್ಪಷ್ಟವಾಗಿದೆ. ಮತ್ತು ಮಹಾರಾಷ್ಟ್ರದಲ್ಲಿರ್ತಕ್ಕಂಥ ನೀವು ರಾಜಕೀಯ ಪರ್ಮುಟೇಷನ್ ಕಾಂಬಿನೇಷನ್ ಅಂತ ಏನು ಇಂಗ್ಲೀಷಲ್ಲಿ ಹೇಳ್ತೀವಿ, ಅದನ್ನು ನೋಡಿದಾಗ ಅಲ್ಲಿ ಪ್ರಬಲವಾಗಿರ್ತಕ್ಕಂಥದ್ದು ದಲಿತರು, ಮರಾಠರು ಮತ್ತು ಅಲ್ಪಸಂಖ್ಯಾತರು ಇರ್ತಕ್ಕಂಥ ರಾಜ್ಯ. ಚುನಾವಣೆ ಫಲಿತಾಂಶ ಬಂದಾಗ ಅಲ್ಪಸಂಖ್ಯಾತರು, ದಲಿತರು ಮತ್ತು ಮರಾಠರಂತೂ ಡಿವೈಡ್ ಆಗಿದ್ದಾರೆ, ಅದು ಬೇರೆ ಪ್ರಶ್ನೆ. ಈ ಭಾಗದಲ್ಲೂ ಸಹ ಚುನಾವಣೆ ಅವ್ರು ಗೆದ್ದಿದ್ದಾರೆ ಅಂತ ಹೇಳಿದ್ರೆ ಎಲ್ರಿಗೂ ಸಹ ಒಂದು ಸಂಶಯ ಬರುತ್ತೆ. ಆದ್ದರಿಂದ ಮಹಾರಾಷ್ಟ್ರದಲ್ಲಿ ಆಗಿರ್ತಕ್ಕಂಥದ್ದು ವಿಚಾರ ಬೇರೆ. ಬೇರೆ ರಾಜ್ಯಗಳಲ್ಲೂ ಸಹ, ಇಲ್ಲೂ ಸಹ, ಇನ್ನು karnataka ರಾಜ್ಯದಲ್ಲಿ ದುಡ್ಡು ಖರ್ಚಾಗಿಲ್ಲ ಅಂತ ನಾನು ಹೇಳೋದಿಲ್ಲ, ಎಲ್ಲ ಪಕ್ಷದವರು ಸಹ ಮಾಡಿದ್ದಾರೆ. ಆದ್ರೂ ಸಹ ಜನ ಅದನ್ನು ತಿರಸ್ಕಾರ ಮಾಡಿದ್ದಾರೆ. ನಮಗೆ ನೀವು ಕೊಟ್ಟಿದ್ದರೆ ತಗೊಂಡು ಬರ್ತಾ ಇದ್ವಿ, ನೀವು ಕೊಡಲಿಲ್ಲ, ನಾವು ತಗೊಂಬರಲಿಲ್ಲ.
ತರುವ ಕೆಪಾಸಿಟಿ ನಿಮ್ಗಿಲ್ಲ ಅಂತ.
ತಂದಿರೋದನ್ನ ಯಾಕೆ
ಇಲ್ಲ, ಇಲ್ಲ, ತಂದಿರೋ ಕೆಪಾಸಿಟಿ ಇದ್ದರೆ ನಾವು ಇಡೀ ದೇಶದಲ್ಲಿ BJPಯವರು ಒಂದೊಂದು ತಾಲೂಕು ಲೆವೆಲಲ್ಲೂ ಒಂದೊಂದು ಆಫೀಸ್ ಕಟ್ಬಿಟ್ಟಿದ್ದಾರೆ. ಒಂದೊಂದು ಆಫೀಸ್ ಕಟ್ಟೋಕ್ಕೆ 25 ಲಕ್ಷ ರೂಪಾಯಿ ಖರ್ಚು ಮಾಡಿದ್ದಾರೆ. ದೆಹಲಿನಲ್ಲಿರ್ತಕ್ಕಂಥ BJP ಆಫೀಸ್ಗೆ 1800 ಕೋಟಿ ರೂಪಾಯಿ ಖರ್ಚು ಮಾಡಿದ್ದಾರೆ. ಎಲ್ಲ ರಾಜ್ಯದ ಆಫೀಸ್ಗಳಿಗೆ ಸುಮಾರು ಕಮ್ಮಿ ಅಂದರೆ 10-15 ಲಕ್ಷ ಕೋಟಿ ರೂಪಾಯಿಂದ ಕಟ್ಟಿದ್ದಾರೆ. ಆ ಥರ ಇದ್ದಿದ್ದರೆ ನಾವು ಕಟ್ಬಿಡ್ತಾ ಇದ್ವಿ. ನಾವು ಅದಕ್ಕೆಲ್ಲ ನಾವು ಕೊಟ್ಟಿದ್ದು ಪ್ರಜಾಪ್ರಭುತ್ವದಲ್ಲಿ ಹಣದ ಬಲಕ್ಕಿಂತ ಜನದ ಬೆಂಬಲ ಇರಬೇಕು ಅಂತೇಳಿ ಜನದ ಬೆಂಬಲದ ಮೇಲೆ ಇದ್ವೇ ವಿನಃ ಅದರ ಹಣದ ಬೆಂಬಲದಿಂದ ಗೆಲ್ತಾ ಇದ್ದೀವಿ ಅಂಥೇಳಿ BJPಯವರು ತೋರಿಸ್ತಾ ಇದ್ದಾರೆ. ಆದ್ದರಿಂದ ಕಂಟೈನರಲ್ಲಿ ತರಬೇಕಾಗಿದ್ರೆ ನೀವು ಯಾರಾದರೂ ಕೊಡ್ತಾರೆ ಅಂಥೇಳಿ ಯಾರೂ ಬೇಡ, ನಾನೇ ತಗೊಂಬರ್ತೀನಿ.
ಕಂಟೈನರ್ ಅಲ್ಲಿ ದುಡ್ಡು ತಂದಿರೋದು ನಿಮ್ಗೆ ಗೊತ್ತಿರುವಾಗ ನೀವ್ ಯಾಕೆ ಚುನಾವಣಾ ಆಯೋಗಕ್ಕೆ ಏನು ಕಂಪ್ಲೇಂಟ್ ಕೊಟ್ಟು?
ಕೊಟ್ಟವಲ್ಲ. ಚುನಾವಣೆ ಆಯೋಗಕ್ಕೆ 50 ಕೋಟಿ ರೂಪಾಯಿ ಒಬ್ಬ ಡಿಸ್ಟ್ರಿಬ್ಯೂಟ್ ಮಾಡುವಾಗ ತಾವಡೆ ಅಂಥೇಳಿ ಎಲ್ಲ ರಾಜಕೀಯ ಕಾರ್ಯಕರ್ತರು ಹೋಗಿ ಹಿಡಿದು ಹೋಟ್ಲಲ್ಲಿ ಹಿಡಿದ್ರೆ 9 ಲಕ್ಷ ಮಾತ್ರ ಇದ್ದು ಅಂತೇಳಿ ಹೇಳ್ತಾರೆ ಎಲೆಕ್ಷನ್ ಕಮಿಷನ್. ಅದಕ್ಕೆ ಎಲೆಕ್ಷನ್ ಕಮಿಷನ್ ಕೂಡ ಅವ್ರದ್ದೊಂದು ಅಂಗ ಆಗ್ಬಿಟ್ಟಿದೆ ಭಾರತೀಯ ಜನತಾ ಪಾರ್ಟಿಯವ್ರದ್ದು. ಮತ್ತು ಇನ್ನೊಂದು ಕಡೆ ತಾವಡೆ ಒಂದಾಯಿತು, ಇನ್ನೊಂದು ಕಡೆ ಕ್ಯಾಂಡಿಡೇಟು ಹಣ ಡಿಸ್ಟ್ರಿಬ್ಯೂಟ್ ಮಾಡುವಾಗಲೂ ಹಿಡಿದಿದ್ದಾರೆ. ಆದ್ದರಿಂದ ಸಂಪೂರ್ಣವಾಗಿ ಅಂಪೈರು ಸೇರಿ ಮ್ಯಾಚ್ ಆಡುವಾಗ ಅಂಪೈರು ಒಂದು ಟೀಮ್ ಜೊತೆ ಸೇರಿಬಿಟ್ರೆ ಅವ್ರು ಗೆಲ್ಲೋದು ಗ್ಯಾರಂಟಿ. ಈಗ ಒಂದು ಹೇಳ್ತೀನಿ ನೋಡಿ, ಭಾಳ ಸ್ಪಷ್ಟವಾಗಿ ಹೇಳ್ತೀನಿ. ನನ್ನ ರಾಜಕೀಯದ ಅನುಭವದಲ್ಲಿ ಅಲ್ಪಸಂಖ್ಯಾತರಲ್ಲಿ ಬಹುತೇಕ 90% ಜನ ಈ ಕೋಮುವಾದಿ ಪಕ್ಷಗಳಿಗೆ ವೋಟ್ ಮಾಡೋದಿಲ್ಲ. ದಲಿತರಲ್ಲಿ 90% ಸಂವಿಧಾನವನ್ನು ಬದಲಾವಣೆ ಮಾಡ್ತೀನಿ ಅಂತ ಹೇಳೋ ಜನಕ್ಕೆ ವೋಟ್ ಮಾಡೋದಿಲ್ಲ. ಆ ಕ್ಷೇತ್ರಗಳಲ್ಲಿ ಅವರು ಹೆಚ್ಚಿನ ಮತ ತೆಗೆದುಕೊಂಡಿದ್ದಾರೆ ಅಂತ ಹೇಳಿದ್ರೆ ಎಲ್ರಿಗೂ ಸಂಶಯ ಇರುತ್ತೆ.
ಅದು ಯಾವ ಸಂಶಯ ಅಂತ, ಹೇಗೆ ಅಂತ?
ಅರ್ಧ ಗಂಟೆನಲ್ಲಿ ಈಗ 5 ಗಂಟೆಗೆ ಎಲೆಕ್ಷನ್ ಮುಗಿಯುತ್ತೆ, 6 ಗಂಟೆಗೆ ಮುಗಿಯುತ್ತೆ ಅಲ್ವಾ ಲೋಮ ಸಾಹೇಬ್ರೆ? 6 ಗಂಟೆಗೆ ಮುಗಿಯುತ್ತೆ. ಅರ್ಧ ಗಂಟೆನಲ್ಲಿ 15% ವೋಟ್ ಜಾಸ್ತಿ ಆಗಿರೋದು ಎಲ್ಲಿಂದ ಆಗುತ್ತೆ?
ಸೊ ಅಲ್ಲಿ ನಿಮ್ಮ ಏಜೆಂಟರು ಇರ್ಲಿಲ್ವಾ?
ಅಥವಾ BJP
ಅಲ್ಲಿ ಸಿ ಫಾರ್ಮ್ ಇರ್ಲಿಲ್ವಾ?
ಬಂದೆ ಅದೇ ಪ್ರಶ್ನೆ ನಾವು ಮಾಡಿದ್ದೀವಿ. ಅದು ಹೆಂಗೆ ನೀವು ಮಾಡಿದ್ದೀರಿ? ಈಗ ನಾವು ಹೊರಗಡೆ ಬಂದಾಗ 61% ಏಜೆಂಟ್ಗಳೆಲ್ಲ ಬಂದಾಗ, ಹೊರಗಡೆ ಬಂದಮೇಲೆ 67% ಕೆಲವು ಜಾಗದಲ್ಲಿ 60 ಇದ್ದಿದ್ದು 67, ಹೀಗೆ.
ಸರ್, ನಿಮ್ಮ ಏಜೆಂಟರು ಬರುವಾಗ ಅಲ್ಲಿ ಫಾರ್ಮನ್ನು ಫಿಲ್ ಮಾಡ್ಕೊಂಡು ಬಂದಿರ್ಲಿಲ್ವೋ?
ಅದು ಅದು ಕಂಪ್ಲೇಂಟ್ ಕೊಟ್ಟಿದ್ದಾರಲ್ಲ, ಫಾರಮ್ 17C form complaint ಕೊಟ್ಟು ಬಂದಿದ್ದೀವಿ, ಅದರ ಮೇಲೆ ಕ್ರಮ ಆಗೋದಿಲ್ಲ.
ಆ ಫಾರ್ಮನ್ನು ನೀವು ತೋರಿಸ್ಲಿಲ್ವೋ ಅವರಿಗೆ?
ಅದಕ್ಕೆ ನಾನು ಹೇಳಿದ್ದು, ಅಂಪೈರ್ ಸೇರಿಕೊಂಡು ಮ್ಯಾಚ್ ಆಡಿಸಿದಾಗ ಯಾವ ಗುರು ಇದು ಟೀಮ್ ಪರವಾಗಿರ್ತಾರೆ ಅವ್ರು ಗೆಲ್ತಾರೆ.
ಅಥವಾ ಅಲ್ಲಿ ಕೊಟ್ಟಂತ ಸ್ಲೋಗನ್ ಬಟ್ಟೆಂಗೆ ತೋ ಕಟೆಂಗೆ ಅಥವಾ ಏಕ್ ಹೈ ತೋ ಸೇಫ್ ಹೈ, ಇದು ವರ್ಕೌಟ್ ಆಯ್ತಾ?
ಬಟ್ಟೆಂಗೆ ಅಥವಾ ಕಟೆಂಗೆ ಅಂದರೆ ಜಾಸ್ತಿ ವರ್ಕೌಟ್ ಆಗಬೇಕಾಗಿದ್ದು ಜಾರ್ಖಂಡಲ್ಲಿ. ಜಾತಿ ಹೆಸರಲ್ಲಿ, ಧರ್ಮದ ಹೆಸರಲ್ಲಿ ಬಟ್ಟೆಂಗೆ ಮಾಡಿರೋದೇ ಇವರು. ಕಟೆಂಗೆನೂ ಮಾಡ್ತಾ ಇರೋದು ಇವರೇ ಜಾತಿ ಹೆಸರಲ್ಲಿ. ನಾವು ಪಡೆಂಗೆ ಅಥವಾ ಬಡೆಂಗೆ ಅಂತೀವಿ ನಾವು. ಪಡೆಂಗೆ ಅಂದರೆ ಓದೋದು, ಬಡಂಗೆ ಅಂದರೆ ಮುಂದೆ ಹೋಗೋದು. ಓದಿದ್ರೆ ಮುಂದೆ ಹೋಗ್ತಾರೆ ಅವರು. ಬಟೆಂಗೆ ಕಟೆಂಗೆ ಅಂತೇಳಿ ಜೀವನ ಪೂರ್ತಿ ಅದೇ ಮಾಡಿರೋದು. ಕಪಡ ಸೆ ಪಹಚಾನ್ ಲೋ, ದಾಡಿ ಸೆ ಪಹಚಾನ್ ಲೋ ಅಂತ ಯಾರು ಹೇಳ್ತಾ ಇದ್ದಿದ್ದು? ವಿಶ್ವಗುರು. ವಿಶ್ವಗುರು ಎಲ್ಲೋದ್ರೂ ಭಾಷಣ ಹೊಡಿತಾ, ಮಚ್ಲಿ, ಮಟನ್, ಮುಜ್ರಾ, ಇದನ್ನು ಕಟೆಂಗಿ ಅಲ್ವಾ? ಈ ದೇಶದ ನೆಲದಲ್ಲಿ ಯಾರು ಹುಟ್ಟಿದಾನೆ ಅವನು ಭಾರತೀಯ. ಈ ದೇಶದ ಭೂಮಿನಲ್ಲಿ ಯಾರು ಹುಟ್ಟಿದ್ದಾನೆ ಅವನು is an Indian. ಅವ್ರನ್ನ ನೀವು ಕಟೆಂಗೆ ಬಟೆಂಗೆ ಅಂದರೆ ಗುಸುಬೈಟಿಗಳು, ನುಸುಳುಕೋರರು ಇವರೇ. ಯಾರು? ಅಸ್ಸಾಂನಿಂದ ಹೇಮಂತ ಶರ್ಮಾ, ಅವು ಜಾರ್ಖಂಡಲ್ಲಿ ಗುಸ್ಬೈಟಿ ಅವನೇ.